ಯಾರ ಅಜ್ಜಿಯ?
ಬಾಜಿ.
ಬಾಜಿಯ? ಮತ್ತೆ ಬೇರೆ ಚಟ್ನಿ ಅಂತ ಇಲ್ವ ಮಗ, ಬರೀ ಬಾಜಿಯ?
ಅದಲ್ಲ ಅಜ್ಜಿ, ಬಾರಿತ್ತ.
ಮತ್ತೆ ವಾ ಎಂತ ಮರಕ್ಕೆ ಬಾಗ್ಲ ಹಾಕಿದ್ರು ಅಲ್ಲ ಜಾತ್ರೆ ಅಂತೇಳಿ ಬೇಗ
ಬಾರಿತ್ತ. ಇತ್ತ ಬಾ ಅಜ್ಜಿ.
ಇತ್ತ ಬಾರ. ಎಲ್ಲಿ ಬರುವುದೇ?
ಹೀಗೆ ಬನ್ನಿ, ಹೀಗೆ ಬನ್ನಿ.
ನೀ ಅಲ್ಲಿ ಮೇಲಿದ್ದೆ ಮರಕ್ಕೆ, ನಾ ಕೆಳಗಿದ್ದೆ.
ಕೈ ಕೊಡ್ತೇನೆ.
ಹಾ, ನೀ ಬಾಳ ಜನರಿಗೆ ಕೈ ಕೊಟ್ಟಿರುವೆ, ನಾ ಯಾರಿಗೂ ಕೈ ಕೊಡಲ್ಲ ಇವತ್ತವರೆಗೂ.
ಹಾಗಲ್ಲ, ನಾನು ಕೊಡ್ಲಿಲ್ಲ, ಹಾಗಲ್ಲ
ಹಾ, ಆಡದ ಮಾತು ತಪ್ಪುದಿಲ್ಲ ನಾವೆಲ್ಲ, ಗೊತ್ತುಂಟ ನಿನಗೆ?
ಅಜ್ಜಿ, ಹಾಗಲ್ಲ, ಕೈ ಹಿಡಿತೇನೆ ಬನ್ನಿ ಅಂತ.
ಹಾ, ಮತ್ತೆ ಎಲ್ಲಿ ಬರುವುದೇ?
ಹೀಗೆ ಬನ್ನಿ, ಹೀಗೆ.
ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇಬ್ಬರು ತಲೆ ಮೇಲೆ ಹಾಕ್ಬಿಡ್ತೇನೆ ನಾನು.
ಯಾರು?
ಹಾ, ಇಲ್ಲ ಇಲ್ಲ ಓಡಾಡ್ತಿದ್ರಲ್ಲ ಇಬ್ಬರು. ಹಾ, ಅವನಿಗೆ ಅವರೇ ಒಬ್ಬ ಅಲ್ಲೇ ಇದ್ರು, ಹೌದು, ಅವರು ತಲೆ ಮೇಲೆ ಹಾಕ್ಬಿಟ್ಟು ನಾನು. ತೊಂದರೆ ಇಲ್ಲ, ವಿಶ್ವಾಸ ಉಂಟು, ನನ್ನ ಕೈ ಬಿಡುದಿಲ್ಲ ಅವರು.
ಯಾರು?
ಅದೇ ನಾ ಹೇಳ್ತೆ, ನಾ ಹೇಳ್ರ ಮೇಲೆ ಹೇಳ್ಕೊ.
ಹಾ, ಆದಿ.
ಮೊದ್ಲು ಹೇಳಿದ್ರೆ ನಿನ್ನೆ ಹೇಳಿದ್ರೆ ಕಳೆ ಹಾಕ್ಬಿಡ್ತೆ ಮತ್ತೆ. ಹಾ, ಕೊನೆಗೆ ಹೌದು ಮಾರೈತಿ. ಹಾ, ಅಲ್ಲ ಅಣ್ಣ, ನೀವು ಸುಮ್ಮನಿರಿ. ನಾವು ಸರಿ ಸರಿ. ಅಲ್ಲ ಮಾರೈತಿ, ನಿಮ್ಗೆ ಎಂತದ?
ನಿಮ್ಮನ್ನು ಹಲಸಿನ ಹಣ್ಣು ಬಿದ್ದಂಗೆ ಆಯ್ತಲ್ಲ ನಿಮಗೆ.
ಹೌದು, ಅದು ಎರಡು ಒಂದೇ ರೀತಿ ಉಂಟು. ಅಲ್ಲ ಅಲ್ಲ ಮಾರೈತಿ, ನಿಂಗೇನು ಕೊಲ್ಲುವುದಾ ಎಂತದು?
ನೀನು ಹಲಸಿನ ಹಣ್ಣು ನೀವ್ ಯಾಕೆ ಬಿದ್ದದ್ದು?
ನಾ ಬಿದ್ದಿದ್ದಲ್ಲಿ ನೀ ಎಳ್ದದ್ದು.
ನಾನು ಹೇಳಿದೆ ಬನ್ನಿ
ನೀ ಸುಮ್ಮನೆ ಎಳ್ಕೊ ಎಳ್ಕಲೆ ಎಳ್ಕ
ಬನ್ನಿ ಅಜ್ಜಿ.
ಎಳ್ಕಲೆ. ನೀ ಹೇಳ್ಕೊಳೆ, ನೀಗ ಹಂಗಾಟ್ ಬಿದ್ದಿಲ್ಲ ಮತ್ತೆ. ಓಯಪ್ಪ ಅವ್ರೆ,
ಅಜ್ಜಿ.
ಮಗ, ನನ್ ಕರ್ದದ್ ನೀನೇಯ ಮಗ?
ಓ ಹೌದು. ಓ ಹ್ಮ್.
ಚಂದಿದ್ದೆ ಮರೈತಿ. ನಿಂಗೆ ಅಣ್ಣ ತಮ್ಮ ಯಾರಿದ್ರ?
ಹಾ, ಇದ್ರು.
ಅವ ಒಬ್ಬ ವಿಜಯ್ ಅಂತಿದ್ದ, ಅವನು ನೋಡ್ರಿ ನೀನು ನೋಡ ಗಡ್ಡ ಕಾಣ್ತದೆ ನನಗೆ. ಇದು ನಿನ್ನ ಹೆಸರೆಂತದ್ದೆ?
ನನ್ನ ಹೆಸರ ಜಲಜ.
ಹಾ, ಜಲಜ್ಞ ಮಗ.
ಹ್ಮ್. ಓ, ಮದುವೆ ಆಗ್ಲಿಲ್ಲ ಅಜ್ಜಿ.
ಮದುವೆ ಆಯ್ತಾ? ಆಗ್ಲಿಲ್ವಾ?
ಆಗ್ಲಿಲ್ಲ, ಆಗ್ಲಿಲ್ಲ.
ಸರಿ, ಮಕ್ಕಳೆಷ್ಟು ಮಗ?
ಶಿಶಿ, ಮದುವೆ ಆಗದೆ ಮಕ್ಕಳಾಗ್ತಾರ
ಹಾ, ಮದುವೆ ಆಗ್ಲಿಕ್ಕೂ ಮಕ್ಕಳಾಗ್ಲಿಕ್ಕೂ ಎಂತ ಸಂಬಂಧವೇ?
ಯಾಕೆ?
ಕೊಡುವ ಶಿವ ಬಡವನಲ್ಲ, ಅವ ಕೊಡ್ತಾ ಇರ್ತ.
ಹ್ಮ್. ಹಾ.
ಪಡೆಯುವಲ್ಲಿ ನಾವು ಜಾಗ್ರತೆ ಮಾಡ್ಕೊಳ್ಬೇಕೇ ಬಿಟ್ರೆ ಅವ ಕೊಡ್ತಿರ್ತ.
ಹ್ಮ್, ಹೌದೌದು, ನಾ ಜಾಗ್ರತೆ ಮಾಡ್ಕೊಂಡಿದ್ದೇನೆ.
ಅದು ಕೇಳಿದ್ ನಾನು. ಮಾಡ್ಕೊಂಡಿದ್ದೀಯಾ ಅಂದ್ರೆ ನಿಂಗೆ ಮದುವೆ ಆಗಲಿಲ್ಲ?
ಹ್ಮ್. ಮದುವೆ ಆಗ್ಲಿಲ್ಲ ಅಜ್ಜಿ.
ಆಗ್ಲಿಲ್ವಾ? ವಾ,
ನಿಮ್ಮನ್ನ ಈಗ ಕರೆದದ್ದು ನಾನು ಹೌದು ಅಂತಾದ್ರೆ ಕರೆಸಿಕೊಂಡವ್ರು ಬೇರೆಯವರು,
ಹಾ, ಕರ್ದದ್ ನೀನಾದ್ರೂ ಕರ್ಸ್ದವ್ರು ಬೇರೆಯಾ?
ಬೇರೆಯವರು.
ಕರ್ದವ್ರು ಯಾರು ಮಗ ಅವರು?
ನಮ್ಮ ಹ್ಮ್.
ನಿನ್ನ ಅಮ್ಮನ ಪಾಪ ಅವರಿಗೂ ನನ್ನಷ್ಟೇ ವಯಸ್ಸಾಯ್ತಲ್ಲ, ಕೂತ್ಕೊಂಡು ಮಾತಾಡ್ಲಿಕ್ಕೆ ಯಾರು ಇಲ್ಲದ ಕರೆದ್ರು ಏನು?
ಹಾ. ಹೌದಾ? ಅಲ್ಲ ಅಜ್ಜಿ, ನನ್ನ ಅಮ್ಮ ಅಂತ ಹೇಳಿದ್ರೆ ಹೆತ್ತ ಅಮ್ಮ ಅಲ್ಲ.
ಮತ್ತೆ ಹೆತ್ತಮ್ಮ ಅಲ್ವಾ?
ಹ್ಮ್ ಹ್ಮ್.
ಹಾ ಹಾ.
ತುತ್ತು ಕೊಟ್ಟ ಅಮ್ಮ.
ಮುತ್ಕೊಟ್ಟಮ್ಮನ?
ತುತ್ತು ಕೊಟ್ಟಿದ್ದಲ್ಲ, ತುತ್ತು ಕೊಟ್ಟ ಅಂದ್ರೆ ಉಪ್ಪು ಅನ್ನ ಕೊಟ್ಟಿದ್ದ ಅಮ್ಮ.
ಹಾ. ಅಯ್ಯೋ ದೇವ್ರೆ, ಎಂತ ಹೆಂಗ್ಸೆ ಮರೈತಿ ಅವಳು.
ಯಾಕೆ?
ಬರೀ ಉಪ್ಪನ್ನೇ ಕೊಟ್ಟಿದ್ದ, ಒಂಚೂರು ಉಪ್ಪಿನಕಾಯಿ ಹಾಕ್ಲಿಲ್ಲ ಮಗ.
ಹಾಗಲ್ಲ, ನಮ್ ಸಾಕಿದ ಅಮ್ಮ, ನಮ್ಗೆ ಸಂಬಳ ಕೊಡುವವರು.
ಓ, ಅಂದ್ರೆ ಒಡತಿ ಅಂತ ಅರ್ಥ.
ಹ್ಮ್.
ನಿಮ್ಗೆ ಅನುಕೂಲ ಆಯ್ತು ಕೂತ್ಕೊಳ್ಳಿಕ್ಕಲ್ಲ, ಕಾಯ್ತಿದ್ರು ಅವರು. ನಾ ಯಾವಾಗ ಮೇಲ್ ಬರ್ತದೆ, ಯಾವಾಗ ಸಿಗ್ತದೆ ಅಂತೇಳಿ. ಹಾ, ಇರ್ಲಿ.
ಅಜ್ಜಿ.
ಅವ್ರು ಕಟ್ಟಿದ್ದ ಎಲ್ಲಿ ಮಗ?
ಹೌದೌದು. ಹೀಗ್ ಬನ್ನಿ, ಹೀಗ್ ಬನ್ನಿ, ನಿಧಾನ, ಹೀಗ್ ಬನ್ನಿ.
ಅಯ್ಯಪ್ಪ,
ಅಜ್ಜಿ, ಮೊದಲಾಗಿ ವಂದಿಸಿಕೊಂಡೆ.
ವಾ, ಒಳ್ಳೇದಾಗ್ಲಿ ಮಗ.
ನೀವು ನಿಂತು ದಣಿಬಾರ್ದು, ನಿಂತು ದಣಿಬಾರ್ದು.
ವಾ, ನಿಂತು ದೊಣದದ್ದಲ್ವೇ, ದೊಣದೇ ನಿಂತದ್ದು.
ಮತ್ತೆ ಮತ್ತು ಆಯಾಸ ಆಗ್ತದೆ ಅಂತ ನಿಮಗಾಗಿ ಕಾದಿದೆ ಆಸನ.
ಅದಕ್ಕೇನ್ ಮಾಡೋದು? ನಾ ಕೂತ್ಕೊಳ್ಳೋದಿಲ್ಲ, ನಂಗೆ ಸುಟ್ಟುಕೊಳ್ಳುವ ಆಸೆ ಇಲ್ಲ.
ಯಾಕೆ? ಯಾವುದು?
ಕಾಟಿದೆ ಆಸೆ ನಂದೆಲ್ಲ, ಕೂತ್ಕೊಂಡು ನಾ ಹಿಂಬದಿ ಸುಟ್ಕೊಳ್ಬೇಕು ಅಂತ ಹಟ್ಟುವ ನಿಂದು.
ಹಾಗಲ್ಲ, ಹಾಗಲ್ಲ ಅಜ್ಜಿ, ಅತಿಥಿ ಅಭ್ಯಾಗತರಿಗಾಗಿ ಕಾಯ್ದಿರಿಸಿದ ಆಸನ.
ಮತ್ತೆ ಓ, ಕಾದಿರಿಸಿದ್ದು, ಕಾದದ್ದಲ್ಲ.
ಹೌದಾ? ಆ ಕಾಯ್ದಿರಿಸಿದ್ದು.
ಹಾ,
ಬನ್ನಿ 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 ಬನ್ನಿ, ಆಸನದ ಮೇಲೆ ಕೂತ್ಕೊಳ್ಳಿ.
ಮೇಲ್ ಮೇಲ, ಹಾ ಮೇಲ
ಮೇಲೆ ಮೇಲೆ ಕೂತ್ಕೊಳ್ಳಿ. ಹಾ ಅಜ್ಜಿ, ಎಲ್ಲಿ ಹೋಗ್ತೀರಿ? ಎಲ್ಲಿಗೆ ಹೋಗ್ತೀರಿ?
ಅಲ್ಲ, ಮೇಲೆ ಕೂತ್ಕೊಂಡೆಲ್ಲ,
ನೀವು ಮೇಲೋದ್ರೆ ಮೇಲಿನವರು ಎಲ್ಲಿಗೆ ಹೋಗ್ತಾರೆ?
ಅವ್ರು ಮತ್ತು ಮೇಲೆ ಹೋದ್ರೆ ಆಯ್ತು.
ಇಲ್ಲ, ಅವರು ಇಷ್ಟೇ ಮೇಲೆ, ಮತ್ತೆ ಹೋಗ್ಲಿಕ್ಕೆ ಆಗುದಿಲ್ಲ.
ಇಲ್ಲಯ್ಯ, ಇಲ್ಲ,
ಸ್ವಲ್ಪ ಕೆಳಗೆ, ಸ್ವಲ್ಪ ಸ್ವಲ್ಪ. ಹೇಗನ್ನಿಸ್ತದೆ?
ಇದೊಂಥರ ಸುಖ ಮಾಡೈತಿ.
ಹೌದಾ?
ಕಾಲಿಗೆ ಎಂಟು ನೋವು ಬರುದಿಲ್ಲ, ಏನು
ಹಾಗಲ್ಲ, ಸ್ವಲ್ಪ ಕೆಳಗೆ.
ಇನ್ನು ಕೆಳಗ ಈಗ ಇದು ಸ್ವಲ್ಪ ಕಷ್ಟ ನಂಗೆ.
ಹಾ, ಇದೆ ಅನಿಸ್ತದೆ. ಹಾಗಲ್ಲ ಅಜ್ಜಿ, ಆಸನದ ಮೇಲೆ ಕಾಲ್ ಕೆಳಗಾಯ್ತು.
ಕಾಲ್ ಕಾಲ್ ಕೆಳಗೆ ಬಿಟ್ಟು. ಹಾ, ಈಗ ಅಯ್ಯಪ್ಪ.
ಹಾ ಅಜ್ಜಿ, ನಿಮ್ಮನ್ನು ನೋಡಿದ್ರೆ ಬಸವಳಿದ ಹಾಗೆ ಕಾಣಿಸ್ತಾ ಇದೆ.
ಹಾ, ಹೌದು ಮಗ.
ನಿಮ್ಮಲ್ಲೊಂದು ಪ್ರಶ್ನೆ.
ಏನು ಮಗ?